ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಬಳೆಗಳನ್ನು ಮತ್ತು ಉಲ್ಲನ್ನು ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಕ್ರಾಫ್ಟನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಉಲ್ಲನ್ ಕ್ರಾಫ್ಟ್ ಏನು ಅಂತ ನೋಡ್ಬಿಡೋಣವಾ. ನೋಡಿ, ನಾನು ಇಲ್ಲಿ ಬಳೆ ತೊಗೊಂಡಿದ್ದೀನಲ್ಲ, ಇದಕ್ಕೆ ಸ್ವಲ್ಪ ಗ್ಲೂ ಹಚ್ಕೋತಾ ಇದ್ದೀನಿ ಗ್ಲೂ ಗನ್ನಿಂದ. ಇವಾಗ ಹುಲ್ಲನ್ನು ತಗೊಂಡು ಹೀಗೆ ಸುತ್ಕೋತಾ ಇದ್ದೀನಿ. ನೋಡಿ, ಹೀಗೆ ನಿಧಾನಕ್ಕೆ ಅಷ್ಟು ಬಳೆಗೂ ಹೀಗೆ ಸುತ್ಕೋಬೇಕು. ಬಳೆ ಮಧ್ಯ ಎಲ್ಲೂ ಕಾಣಿಸ್ಬಾರ್ದು ಫ್ರೆಂಡ್ಸ್, ಆ ರೀತಿ ಸುತ್ಕೊಂಡು ಹೋಗಬೇಕು. ನೋಡಿ, ಇವಾಗ ಮತ್ತೆ ಒಂದು ಸ್ವಲ್ಪ ಗ್ಲೂನ ಹಚ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಇವಿಷ್ಟು ಬಳೆಗೂ ಸುತ್ಕೋತಾ ಇದ್ದೀನಿ. ಅಂದರೆ ಒಟ್ಟು 3, 4, 5, 6, ಇದು ಒಂದು 7 ಬಳೆಗಳನ್ನು ನಾನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಅಷ್ಟು ಬಳೆಗೂ ಉಲ್ಲನ್ ಸುತ್ತಿ ರೆಡಿ ಇದೆ. ಇವಾಗ ನಾನಿಲ್ಲಿ ಗ್ರೀನ್ ಕಲರ್ ಉಲ್ಲನ್ನು ತಗೋತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಗ್ಲೂನ ಹಚ್ಚಿ ಹೀಗೆ ಹೀಗೆ ಕ್ರಾಸಲ್ಲಿ ಸುತ್ಕೋಬೇಕು. ಅಂದರೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಹೀಗೆ ಸುತ್ಕೋಬೇಕು. ಹೀಗೆ ನೋಡಿ, ಇಷ್ಟಾದರೆ ಸಾಕು. ಮತ್ತು ನೆಕ್ಸ್ಟು ಸ್ವಲ್ಪ ಗ್ಲೂನ ಹಚ್ಚಿಬಿಟ್ಟು ಮತ್ತು ಇಲ್ಲಿ ಹೀಗೆ ಉಲ್ಲನ್ನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಹೀಗೆ ಉಲ್ಲನ್ನು ಕಟ್ ಮಾಡಿದರೆ ಆಯಿತು. ಇದೇ ರೀತಿ ನಾನು ಇದಿಷ್ಟು ಬಳೆಗಳಿಗೆ, ಅಂದರೆ ಒಂದು ಬಳೆನ ಬಿಟ್ಬಿಟ್ಟು ಉಳಿದ ಇನ್ನು 5 ಬಳೆಗಳಿಗೂ ಇದೇ ರೀತಿ ಉಲ್ಲನ್ನು ನೋಡಿ ಸುತ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟು ಬಳೆಗಳಿಗೂ ಈ ರೀತಿ ಸುತ್ತಿ ರೆಡಿ ಇದೆ. ಇವಾಗ ನೋಡಿ, ಈ ಮಧ್ಯ ಒಂದು ಬಳೆ ಹಾಗೆ ಇಟ್ಕೊಂಡಿದ್ದೀನಲ್ವ, ಇದಕ್ಕೆ ಹೀಗೆ ನಾಟ್ ಹಾಕಿಬಿಟ್ಟು ಉಲ್ಲನ್ನು ತಗೊಂಡು ನಾಟ್ ಹಾಕ್ತಾಯಿದ್ದೀನಿ ಹೀಗೆ. ಇದು ಒಂದು ಸೈಡಲ್ಲಿ ಎಕ್ಸ್ಟ್ರಾ ಉಲ್ಲನ್ನು ಕಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ, ಈ ಮತ್ತೊಂದು ಬಳೆನ ತಗೊಂಡ್ಬಿಟ್ಟು ಹೀಗೆ ಇದ್ರ ಒಳಗಡೆ ಹೀಗೆ ಉಲ್ಲನ್ನು ಹಾಕಿಬಿಟ್ಟು ಹೀಗೆ ಸೇರಿಸಿ ನಾಟ್ ಹಾಕ್ತಾಯಿದ್ದೀನಿ. ನೋಡಿ, ಇದೇ ರೀತಿ ಇನ್ನು ಎಲ್ಲ ಬಳೆಗಳನ್ನು ಹೀಗೆ ಸೆಂಟ್ರಲ್, ಈ ಬಳೆ ಸೆಂಟ್ರಲ್ ಇಟ್ಕೊಂಡು ಎಲ್ಲವನ್ನು ಜಾಯಿನ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಒಂದಿಷ್ಟು ಪೋಂಪೋಮ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಪೋಂಪೋಮ್ನ ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋ ವೀಡಿಯೋನ ನಾನು ಆಲ್ರೆಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಅದರ ಲಿಂಕ್ನ ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ನೆಕ್ಸ್ಟ್ ನೋಡಿ, ಹೀಗೆ ಈ ಮಧ್ಯ ಬಳೆ ಇರತ್ತಲ್ಲ, ಅಲ್ಲೆಲ್ಲ ಸ್ವಲ್ಪ ಗ್ಲೂಗನ್ನು ಹಚ್ಚಿಬಿಟ್ಟು ನಾನು ಈ ಪೋಂಪೋಮ್ನೆಲ್ಲ ಸ್ಟಿಕ್ ಮಾಡ್ತಾಯಿದ್ದೀನಿ.
ಪಕ್ಕ ಪಕ್ಕನೇ ಸ್ಟಿಕ್ ಮಾಡ್ಕೋಬೇಕು, ಬಳೆ ಎಲ್ಲೂ ಕಾಣಿಸ್ದೇ ಇರೋ ರೀತಿ. ಮತ್ತು ನಾವು ನಾಟ್ ಹಾಕಿರ್ತೀವಲ್ಲ, ಆ ನಾಟ್ ಸಹ ಕಾಣಿಸ್ಬಾರ್ದು. ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಟೈಲರಿಂಗ್ ವಿಡಿಯೋ ಮತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ ವಿಡಿಯೋ ಎಲ್ಲ ಹಾಕ್ತಾಯಿದ್ದೀನಿ. ಮತ್ತು ಬೇಸಿಕ್ ಕ್ರೋಶ ವರ್ಕನ್ನು ಸಹ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿ ಸಿಗತ್ತೆ, ಇಲ್ಲ ಎಂಡ್ ಸ್ಕ್ರೀನಲ್ಲಿ, ಅಂದರೆ ವಿಡಿಯೋ ಮುಗಿಯೋವರೆಗೂ ವೆಯ್ಟ್ ಮಾಡಿ, ಆಗ ನಿಮಗೆ ಎಂಡ್ ಸ್ಕ್ರೀನಲ್ಲಿ ಎಲ್ಲ ವೀಡಿಯೋಸ್ಗಳು ಸಿಗತ್ತೆ. ನೋಡಿ, ಹೀಗೆ ಸ್ಟಿಕ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟು ಈ ಗ್ರೀನ್ ಕಲರ್ ಉಲ್ಲನ್ನಿಂದ ಹೀಗೆ ಒಂದು ನಾಲ್ಕು ಬೆರಳನ್ನು ಹೀಗೆ ಹಿಡ್ಕೊಂಬಿಟ್ಟು ಹೀಗೆ ಒಂದು 20 ರೌಂಡು ಹೀಗೆ ಸುತ್ಕೋಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಯೆಲ್ಲೋ ಕಲರ್ ಉಲ್ಲನ್ನು ತಗೊಂಡು ಹೀಗೆ ಸುತ್ತಬಿಟ್ಟು ನಾಟ್ ಹಾಕ್ಕೋತಾ ಇದ್ದೀನಿ.
Just we finish until 6, 5 and 6, 5 2 6 5 finish.
ಹೀಗೆ ನಂತರ ಹಿಂದೆ ತಿರುಗಿಸಿ ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಈ ಪಾರ್ಟ್ ಏನಿರುತ್ತೆ ಕೆಳಗಡೆ ಪಾರ್ಟು, ಇದನ್ನು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಎಲ್ಲ ಹುಲ್ಲನ್ನು ಹೀಗೆ ಹಿಡ್ಕೊಂಡು ಒಂದೇ ಲೆವೆಲ್ಗೆ ಬರೋ ರೀತಿ ಹೀಗೆ ನೋಡಿ. ಇವಾಗ ಕುಚ್ಚು ರೆಡಿಯಾಗಿದೆ. ಇವಾಗ 3 ಕುಚ್ಚನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಇಷ್ಟುದ್ದ ದಾರನ ಹೀಗೆ ತೊಗೊಂಡ್ಬಿಟ್ಟು ಸೂಜಿಗೆ ದಾರನ ಹಾಕ್ಕೋತಾ ಇದ್ದೀನಿ ನಾನಿವಾಗ.
ನೋಡಿ, ಇಲ್ಲಿ ನಾಟ್ ಹಾಕ್ಕೋತಾ ಇದ್ದೀನಿ. ನಂತರ ಈ ಕುಚ್ಚಿನ ಒಳಗಡೆ ಹೀಗೆ ಸೂಜಿನ ಹಾಕ್ತಾ ಇದ್ದೀನಿ. ನಂತರ ನೋಡಿ, ಒಂದು ಗೋಲ್ಡನ್ ಕಲರ್ ಬೀಡನ್ನ ಹಾಕ್ತಾ ಇದ್ದೀನಿ ಹೀಗೆ. ನೆಕ್ಸ್ಟು ಯೆಲ್ಲೋ ಕಲರ್ ಒಂದು ಪೋಮ್ ಪೋಮ್ನ ಹಾಕ್ತಾ ಇದ್ದೀನಿ ಹೀಗೆ. ನೆಕ್ಸ್ಟು ಇನ್ನೊಂದು ಗೋಲ್ಡನ್ ಕಲರ್ ಬೀಡನ್ನ ಹಾಕ್ತಾ ಇದ್ದೀನಿ ಹೀಗೆ. ನೀವು ಇನ್ನೂ ಗೋಲ್ಡನ್ ಬೀಡ್ಸ್ನ ಜಾಸ್ತಿ ಹಾಕ್ತೀರಾ ಫುಲ್ ಇಲ್ಲಿವರೆಗೂ ಅಂತ ಆದರೆ ಅದನ್ನು ಸಹ ಮಾಡ್ಕೋಬೋದು. ಇದೇ ರೀತಿ ಇನ್ನೆರಡು ಕುಚ್ಚಿಗೂ ಸಹ ನಾನು ಮಾಡ್ಕೋತಾ ಇದ್ದೀನಿ ಸೇಮ್ ಇದೇ ಪ್ಯಾಟ್ರನ್ನಲ್ಲಿ. ಇವಾಗ ನೋಡಿ, ಇದನ್ನು ಹೀಗೆ ಇಟ್ಕೊಂಡ್ಬಿಟ್ಟು ನೋಡಿ, ಈ ಮಧ್ಯ ಪಾರ್ಟ್ ಏನಿರತ್ತಲ್ಲ ಇಲ್ಲಿ ಹೀಗೆ ಸೂಜಿನ ಹಾಕಿ ನಾನಿಲ್ಲಿ ನಾಟ್ ಹಾಕ್ತಾಯಿದ್ದೀನಿ. ಹೀಗೆ ಹಿಂದೆ ತಿರುಗಿಸ್ಬಿಟ್ಟು ನಾಟ್ ಹಾಕ್ಕೋತಾ ಇದ್ದೀನಿ. ಇಲ್ಲಾಂದರೆ ಗ್ಲೂ ಗನ್ನಿನಿಂದ ಸ್ಟಿಕ್ ಮಾಡಿದರೂ ನಡೆಯುತ್ತೆ. ಫುಲ್ ಬೀಡ್ಸ್ ಎಲ್ಲ ಫುಲ್ ಇಲ್ಲಿವರೆಗೂ ಹಾಕ್ಕೊಂಬಿಟ್ಟು ನೀವು ಗ್ಲೂ ಗನ್ನ ತಗೊಂಡು ಸ್ಟಿಕ್ ಮಾಡ್ಕೋಬೋದು. ಆವಾಗ ಇನ್ನೂ ಅದೊಂದು ಡಿಫ್ರೆಂಟ್ ಲುಕ್ ಬರುತ್ತೆ ಫ್ರೆಂಡ್ಸ್. ಇವಾಗ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಇದೇ ರೀತಿ ಇನ್ನೆರಡು ರೆಡಿ ಮಾಡ್ಕೊಂಡಿದ್ನೆಲ್ಲ ಕುಚ್ಚು, ಅದನ್ನು ಸಹ ಹೀಗೆ ಕಟ್ತಾಯಿದ್ದೀನಿ. ಇವಾಗ ನೋಡಿ ಫುಲ್ ಕಟ್ಟಿಯಾಗಿದೆ. ಅಂದರೆ ಇದು ಉದ್ದ ಬರುತ್ತೆ, ಈ ಕಡೆ ಈ ಕಡೆ ಸ್ವಲ್ಪ ಶಾರ್ಟಾಗಿ ಬರುತ್ತೆ. ನೆಕ್ಸ್ಟು ನಾನು ನೋಡಿ ಹೀಗೆ ಇಟ್ಕೊಂಡು ಒಂದು ಎರಡು ರೌಂಡು ಹೀಗೆ ಬೆರಳಿಗೆ 4 ರೌಂಡೇ ಸುತ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಗಟ್ಟಿ ಬಂದರೂ ಪರವಾಗಿಲ್ಲ ಫ್ರೆಂಡ್ಸ್. ಹೀಗೆ ಇದನ್ನು ಉಲ್ಟಾ ಇಟ್ಕೋಬೇಕು. ನಂತರ ಈ ಪಾರ್ಟ್ ಏನಿರುತ್ತೆ ಇಲ್ಲಿ ಚೆನ್ನಾಗಿ ಗ್ಲೂ ಹಾಕಬೇಕು. ನೋಡಿ ಫ್ರೆಂಡ್ಸ್, ಗ್ಲೂ ಹಾಕಿಬಿಟ್ಟು ನಾನಿಲ್ಲಿ ಇದನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ.
ಇವಾಗ ನೋಡಿ, ಸುಂದರವಾದ ವಾಲ್ ಹ್ಯಾಂಗಿಂಗ್ ರೆಡಿಯಾಗಿದೆ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ಗ್ರೀನ್ ಮತ್ತು ಯೆಲ್ಲೋ ಕಾಂಬಿನೇಷನ್ ಲುಕ್ಸ್ ಎಷ್ಟೊಂದು ಅಂದರೆ ಮಾಡೋದು ಈಸಿ ಆದ್ರೂ ಲುಕ್ ಗ್ರ್ಯಾಂಡ್ ಲುಕ್ ಬರುತ್ತೆ. ನಿಮಗೆಲ್ಲ ಇವತ್ತಿನ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನೀವು ಸಹ ಬಳೆಗಳನ್ನು ಉಪಯೋಗಿಸ್ಕೊಂಡು, ಉಲ್ಲನ್ನು ಉಪಯೋಗಿಸ್ಕೊಂಡು ಸುಂದರವಾದ ಈ ವಾಲ್ ಹ್ಯಾಂಗಿಂಗ್ನ ರೆಡಿ ಮಾಡ್ಕೋಬೋದು. ತುಂಬ ಏನು ಟೈಮ್ ಬೇಕಾಗಲ್ಲ ಫ್ರೆಂಡ್ಸ್. ಮನೆಯಲ್ಲಿ ಇರುವ ಕೆಲವು ವಸ್ತುಗಳಿಂದಲೇ ಸಹ ನಾವು ಆ ಮನೆಯ ಬೇಕಾಗಿರುವಂಥ ಅಲಂಕಾರಿಕ ವಸ್ತುಗಳನ್ನು ರೆಡಿ ಮಾಡ್ಕೋಬೋದು ಮತ್ತು ನಾವೇ ಮಾಡಿಕೊಂಡ ಖುಷಿ ಸಹ ನಮಗೆ ಇರುತ್ತೆ. ಈ ವಿಡಿಯೋನ ನೋಡಿಬಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಪ್ರತಿ ಒಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರೂ ಸಹ ಒಂದು ಸುಂದರವಾದ ವಾಲ್ ಹ್ಯಾಂಗಿಂಗ್ನ ಹೇಗೆ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.